ಜಯ ಜಯ ನಮ ಪಾರ್ವತಿ ಶಿವರ ಮಹಾದೇವ್. ಇಲ್ಲೇ ನಂದೀಶ ಐದನೇ ಅಧ್ಯಾಯದೊಳಗ ಏನಂತ ಹೇಳಿದ ಶಿವ ಅಂತ ಕೇಳಿದ್ರ, ಪುಣ್ಯಾತ್ಮರೇ, ಜಗನ್ಮಾತೆ ಜಗದಂಬೇಶ್ವರಿ ಶಾಂಭವಿ ಕೂಡ ಚಿಕ್ಷಸೂರ ರಸಲೋಮ ಎಷ್ಟೋ ಪ್ರಯತ್ನ ಮಾಡಿದ್ರು ಕೂಡ ರಸಲೋಮ ಅಂತಾನ, ನನ್ನ ಸ್ಥೂಲ ಒಂದು ಬರೇ ಆ ಬಾಣದಿಂದ ತಡೆದ್ರೆ ಸಾಕ, ಎಷ್ಟೋ ಗರ್ಜನೆ ಮಾಡಿ ಹೊಡಿತಾನ ಕರೆ, ಆದ್ರ ಆ ತಾಯಿ ಅದು ಬರಬರದ ಕಡ್ದು ಹಾಕ್ತದ ಜಗತ್ ಮಾತೆ. ಕಡಿಯುತ್ತ ಮುಂದೆ ಏನ್ ಮಾಡ್ತಾಳ್ರಿ ಅಂದ್ರ, ಎಷ್ಟೋ ರಾಕ್ಷಸಗಳನ್ನ, ಆನೆ ಕುದುರೆಗಳನ್ನ ಎಲ್ಲಾ ಕಡ್ದ್ ಹಾಕ್ತಾಳ. ಆದ್ರೂ ರಸಲೋಮ ನನ್ನ ಕಬ್ಬಣಂಗಿ ಐತಂತೇಳಿ ನನ್ನ ಯಾರು ಮುಟ್ಟವ್ರಿಲ್ಲ, ನನ್ನ ಯಾರು ಹೊಡೆಯವ್ರಿಲ್ಲ ಅಂತ ಅನ್ಕೊಂಡಿದ್ದ. ಅಂದ್ರೆ ಇಲ್ಲಿ ಏನಂದ್ರ, ತಾಯಿ ಮುಂದ ಯಾರು ಸಾವಿಲ್ಲ ಅಂದ್ರು ಅವ್ರಿಗೆ ಸಾವು ತಂದು ಕೊಡುವಂತ ಜಗತ್ ಮಾತೆ. ಯಾರು ಸಾಯ್ಬಾರ್ದಂತಾರಲ್ಲ, ಮೊದಲ ಅವ್ರ ಈ ಭೂಮಿ ಮ್ಯಾಗಿಂದ ಆ ತಾಯಿ ಏನ್ ಮಾಡ್ತಾಳ ಅಂದ್ರ ಅವ್ರನ್ನ ಮೊದಲು ಅಳು ಅಳು ಹಿಡಿತಾಳ ಅಂತ. ಯಾವಾಗ ಕಬ್ಬನಂಗಿ ಒಳಗ ತನ್ನ ಬಾಣಗಳು ಹೊಸ ಶಾಸ್ತ್ರಗಳ ಹೊಡೆತಕ್ಕೆ ಯಾವಾಗ ನಟ್ಟು ಹೋದು ಹೃದಯುಗ್ರ ರಾವಾಗಿ ನಿಲ್ತಾನ, ಎಂತೆಂತವರನ್ನ ಕಡ್ದು ಹಾಕ್ತಾಳಿಕೆ ಅಂತೇಳಿ ಮಾತಾಡಿಸಿ ಕೇಳೋಣ ಅಂತ ಮಾತಾಡ್ಸಕ್ ಹೋಗ್ತಾರ. ನೀನು ಯಾರದಿ, ನಿನ್ನ ಊರು ಯಾವುದು, ನೀ ಎಲ್ಲಿಂದ ಬಂದಿ ಅಂತ ಕೇಳ್ತಾರ. ಆ ದೈತ್ಯರು ಕೇಳಿದಾಗ ಆ ತಾಯಿ ಅಂತಾಳ, ಈ ಬ್ರಹ್ಮಾಂಡವೆಲ್ಲ ನನ್ನ ಮನೆಯದ, ಶಿವ ಬ್ರಹ್ಮ ವಿಷ್ಣು ನನ್ನ ಬಾಲರದಾರ, ನನ್ನವರು ನನ್ನ ಮಕ್ಕಳದಾರ, ನಿಮಗ್ ಯಾಕೆ ಕಳಿಸ್ಯಾರಂತ ಕೇಳಿದ್ರೆ ಏನ್ ಹೇಳ್ತಾಳ ತಾಯಿ ಅಂದ್ರ, ಇವರೆಲ್ಲರೂ ನನ್ನ ಮೇಲೆ ಆವೇಗಗಳನ್ನ ಕೊಟ್ಟು ನಿಮ್ಮ ದೈತ್ಯರನ್ನ ಸಂಹಾರ ಮಾಡಾಕ ನನ್ನ ಇಲ್ಲೇ ಕಳಸ್ಯಾರ ಈ ಭೂಮಿಗೆ, ರಣಭೂಮಿಗೆ. ನಿಮ್ಮನ್ನ ಈ ಭೂಮಿ ಮೇಲಂತ್ರ ನೀವೇನ್ ಮಾಡಿದ್ರು ನಿಮ್ಮನ್ನ ಬಿಡೋದಿಲ್ಲ ಅಂತಾಳಮ್ಮ. ಅದಕ್ಕಿಲ್ಲಿ ಬಸವಣ್ಣ ಅಂತಾನ, ಪರಮಾತ್ಮ ಶಿವ ಇಷ್ಟೆಲ್ಲ ಹೊಡಿಬೇಕಾದ್ರೆ ಕಾರಣ ಏನು? ಈ ಜಗತ್ತು ಯಾವ ಕಲ್ಯಾಣಕ್ಕಾಗಿ ಇದು ಕಾರ್ಯ ನಡೀತಂತಂದಾಗ ಶಿವ ಹೇಳ್ತಾನ, ಜಗತ್ತ ಕಲ್ಯಾಣ ಮಾಡೋಗೋಸ್ಕರನ ಈ ತಾಯಿಯ ರಚನೆ ಬರದಾರ.
ಈ ತಾಯಿಯ ಮಹಿಮೆ ಹೇಳ್ಯಾರ. ಈ ತಾಯಿ ಎಂತವಳಂತ ಕೇಳಿದಾಗ ಇಲ್ಲಿ ನೋಡ್ರಿ, ಪರ್ವತ ರಾಜನ ಮಗಳ ಪಾರ್ವತಾದೇವಿ, ಪರ್ವತ ರಾಜನ ಮಗಳ ಪಾರ್ವತಾದೇವಿ. ಈ ವರ್ಣನೆ ಈ ಜಗತ್ತಿನೊಳಗೆ ಕೇಳಬೇಕಂದ್ರೆ ಹೆಂಗ ಕೇಳ್ರಿ ಅಂತ ಕೇಳಿದಾಗ, ಪಾರ್ವತಾದೇವಿ ಎಷ್ಟು ಸುಂದರ ಇದ್ಲು ಅಂತ ಕೇಳಿದ್ರ ಜಗತ್ತಿನ ಸುಂದರಿ ಪಾರ್ವತಾದೇವಿ. ಅವಾಗ ಪರ್ವತ ರಾಜ ಅಂತಾನ, ಪಾರ್ವತಾದೇವಿ ನನ್ನ ಮಗಳಾಗಿ ನೀ ಜನಿಸಿದಿ ಕರೆ, ನಿನಗ್ ಎಂತ ಗಂಡನ ನೋಡ್ಲಿ ಅಂತ ಕೇಳ್ತಾನ. ಪಾರ್ವತಾದೇವಿ ಏನಂತಾಳ, ತಂದೆ ಮಾತು ಪಾಲಿಸೋದಕ್ಕಾಗಿ ನೀ ಎಂತವನ್ನ ಮಾಡಿದ್ರು ಅಂತವನು ಕೂಡ ನಾ ಇರ್ತೇನೆ ಅಂತಾಳ ಪಾರ್ವತಾದೇವಿ. ಅವಾಗ ಪಾರ್ವ ಪರ್ವತ ರಾಜ ಅಂತಾನ, ನಿನಗೆ ಎಂತ ಗಂಡನ ಹುಡುಕ್ಬೇಕಂದ್ರ ನಿನಗೆ ಮೆಚ್ಚುವಂತ ಗಂಡನ ನಾ ಹುಡುಕ್ತೇನೆ ಅಂತ ಪರ್ವತ ರಾಜ ಹೇಳ್ತಾನ. ಎಲ್ಲಿ ಹುಡುಕಿದ್ರು ಸಿಗಾಕ ತಯಾರಿಲ್ಲ. ಅವಾಗ ಶಂಭೋ ಶಂಕರ ಕುಂತಿದ್ದ. ಶಂಭೋ ಶಂಕರನ ನೋಡ್ತಾನ ಪರ್ವತರಾಜ, ಇವ ಮಾಡ್ಕೊಳ ಅಂದ್ರೆ ಮಾಡ್ಕೋದಿಲ್ಲ, ಇವನು ಹೆಂಗ ಒಲಿಸಿದು ಅಂತೇಳಿ ವಿಚಾರ ಮಾಡಿದಾಗ ಪಾರ್ವತಾದೇವಿಗೆ ಪರ್ವತರಾಜ ಹೇಳ್ತಾನ, ನೀನು ಹೋಗಿ ಪರ್ವತ ರಾಜನ ಮಗಳಾಗಿ ನೀ ಹುಟ್ಟಿದ್ದಕ್ಕೂ ಪಾರ್ವತಾದೇವಿ ನೀನು ತಪಸ್ಸು ಕುಂದ್ರು, ಶಿವಶಂಕರನ್ನ ಸ್ತುತಿ ಮಾಡುವಂತ ಪರ್ವತರಾಜ ಹೇಳ್ತಾನ. ಒಂದ ಪರ್ವತದ ಮ್ಯಾಲ ಪಾರ್ವತಾದೇವಿ ಕುಂದಿರ್ತಾಳ, ಶಿವನ ಧ್ಯಾನ ಮಾಡುತ್ತಾ ಮಾಡುತ್ತಾ ಕುಂದಿರ್ತಾಳ, ಎಷ್ಟೋ ವರ್ಷ ಕುಂದಿರ್ತಾಳ. ಶಿವ ಹೋಗಿ ಪ್ರತ್ಯಕ್ಷ ಆಗ್ತಾನ. ಯಾರಿಗೆ? ಪಾರ್ವತಾದೇವಿ. ಪ್ರತ್ಯಕ್ಷ ಆದಾಗ ಶಿವ ಪ್ರತ್ಯಕ್ಷ ಆದ, ಪರಮೇಶ್ವರ ಪ್ರತ್ಯಕ್ಷ ಆದಾಗ ಪಾರ್ವತಾದೇವಿ ನಿನಗೇನ್ ಬೇಕು ಕೇಳಂತಂದಾಗ ಪಾರ್ವತಾದೇವಿ ಏನಂತಾಳ, ನನಗ ಕೊಡು ಸಾಮರ್ಥ್ಯ ನಿಮ್ಮ ಕಡೆ ಅದ, ಈ ಭೂಮಂಡಲದೊಳಗೆ ಏನು ಕೊಟ್ಟರು ಅದು ನನಗ್ ಬೇಡ, ನನ್ನ ಮನಸ್ಸಿನೊಳಗಿರುವಂತ ಅದನ್ನ ನೀವು ಕೊಟ್ರೆ ಮಾತ್ರ ನಾನು ಅದಕ್ಕೆ ಒಪ್ಕೊಂತೇನೆ ಅಂತ ಪಾರ್ವತಾದೇವಿ. ಅವಾಗ ಪರಮಾತ್ಮನಂತಾನ, ನೀ ಏನೇ ಕೇಳಿದ್ರು ಭಕ್ತರ ಅಧೀನ ನಾನು, ಭಕ್ತರ ಕೇಳಿದ್ದ ಇಷ್ಟಾರ್ಥಗಳನ್ನ ಈಡೇರಿಸ್ಲಿಕ್ಕೆ ನಾನು ಇರುವುದು, ನೀ ಏನು ಕೇಳಿದ್ರು ಕೊಡ್ತೇನೆ. ಸತ್ಯ, ಇದು ಸತ್ಯ ಅಂತ ಹೇಳ್ತಾನ್ರಿ ಪರಮೇಶ್ವರ. ಸತ್ಯ ಆದ್ರ ನೀನ ನನಗೆ ಗಂಡನಾಗಬೇಕಂತ ಕೇಳ್ತಾನ. ನೀನು ನನ್ನ ಮದುವೆ ಆಗ್ಬೇಕು, ನಿನ್ನ ಸತಿ ನಾನಾಗ್ಬೇಕು, ನೀನು ನನ್ನ ಗಂಡನಾಗ್ಬೇಕಂತ ಪಾರ್ವತಾದೇವಿ ಕೇಳ್ತಾಳ. ಪರಮೇಶ್ವರ ಅನ್ಕೊಂತಾನ, ಈಗ ತಪಾಸುವರಿ ಹೊಡೆದು ನೀನೇ ನನ್ನ ಗಂಡ ಆಗ್ಬೇಕಲ್ಲ, ಈ ಪಾರ್ವತಿ ದೇವಿ ಮಾಡ್ಕೊಂತೇನೆ ಅಂತ ತಿಳ್ಕೊಳ್ಳಿ. ಈ ಭೂಲೋಕದೊಳಗ ನೀನ ಬೇಕು, ನೀನ ನನ್ನ ಗಂಡ ಅಂತ ತಿಳ್ಕೊಂಡ್ಬಿಟ್ರ ಯಾರ್ ಕುಡಿಯಿರಿ ಅಂದಾಗ ಶಂಕರ ಭಗವಾನ್ ಎಲ್ಲರೂ ಹಿಂಗ ತಪಸ್ ಕುಂತ ನೀನ ನನಗೆ ಗಂಡ ಆಗ್ಬೇಕಂದ್ರ ನಾ ಯಾರ ಮಾತು ಮಾಡ್ಕೋದು ಅಂದಾರಿ. ಶಂಕರ ಪರಮಾತ್ಮಗ ದಿಗಿಲ್ ಬಿತ್ತು. ಅವಾಗ ಶಂಕರ ಪರಮಾತ್ಮ ಹೇಳ್ತಾನ ಒಂದು ಮಾತನ್ನ ಪಾರ್ವತಿ ದೇವಿ, ಪಾರ್ವತಾದೇವಿ ನಿನ್ನ ನಾ ಆಗತ್ತೇನೆ ಕರೆ, ನಿನ್ನ ನಾ ಆಗತ್ತೇನೆ ಆಗೋದಿಲ್ಲ ಅಂತಿಲ್ಲ, ನಿನ್ನ ಲಗ್ನ ಆಗ್ತೇನೆ ನಾನು. ಆದ್ರ ನೀನು ಹೆಂಗಾಗಿರ್ಬೇಕಂದ್ರ ಊರ ಗ್ರಾಮ ಗ್ರಾಮಕ್ಕ ನೀ ದ್ಯಾಮಮ್ಮನಾಗಿರ್ಬೇಕಂತ ಅಂದ್ರ. ನೀ ನನ್ನ ಸತಿ ಆಗ್ತೀಯಲ್ಲ, ನೀನು ಮಾಡ್ಕೊಂತೇನೆ, ಆದ್ರೆ ನೀ ಊರ ಗ್ರಾಮಕ್ಕ ನೀನು ದ್ಯಾಮಮ್ಮನಾಗಿ ಜನಿಸ್ಬೇಕಂತ. ಮತ್ತ ನೀನು ಇಲ್ಲದ ಊರ ಅದು ಸಸಾನ ಅಂತ ತಿಳ್ಕೊಂತೇನೆ ಅಂತ ಅಂದ್ರಿ. ಮತ್ತ ಏನ್ರಿ, ತಾಯಿ ಇಲ್ಲದ ಊರ ಅದು ಸಸಾನ ಇದ್ದಂಗ. ಅದಕ್ಕ ಆ ತಾಯಿದ್ದ ಊರ ಸ್ವರ್ಗ ಇದ್ದಂಗ, ಕೈಲಾಸವಿದ್ದಂಗ. ಯಾವಾಗ ತಾಯಿ ಹಂಗಾರ ನಾನು ದ್ಯಾಮಮ್ಮನ ಕುಂದಿರ್ತೇನೆ, ಏನ್ ಮಾಡೋದ್ ನಾ ಕೆಲಸ ಅಂತ ಕೇಳ್ತಾಳ. ನೀ ಗ್ರಾಮದೊಳಗ ಗ್ರಾಮ ದೇವಿಯಾಗಿ ದ್ಯಾಮಮ್ಮನಾಗಿ ಆ ಗ್ರಾಮಕ್ಕೆ ಎಲ್ಲೆಲ್ಲಿ ಇರ್ತೀರಿ ಅವ್ರನ್ನೆಲ್ಲ ನೀ ಸಂರಕ್ಷಣೆ ಮಾಡು ಅಂತ ಹೇಳ್ತಾರ. ಯಾರ? ಪರಮಾತ್ಮ ಹೇಳ್ತಾನೆ ಪಾರ್ವತಾದೇವಿ. ಆಯ್ತು, ನಾನು ದ್ಯಾಮಮ್ಮನಾದೆ ಖರೆ, ಮತ್ತೆ ನನ್ನ ಶಕ್ತಿ ಅವತಾರ ನನ್ನ ವರ್ಣನೆ ಯಾರು ಮಾಡೋದು ಅಂತ ಕೇಳ್ತಾನ್ರಿ. ಯಾರ? ಪಾರ್ವತಾದೇವಿ ಪರಮೇಶ್ವರ ಕೇಳ್ತಾಳ. ಪರಮೇಶ್ವರ ಅಂತಾನವಾಗ ಏನಂತ ಹೇಳ್ತಾನ? ನೀನು ಗ್ರಾಮ ದೇವತೆಯಾಗಿ ಆದಿಶಕ್ತಿ ಜಗನ್ಮಾತೆ ಎನಿಸಿಕೊಂಡು ದ್ಯಾಮಮ್ಮನಾಗಿ ಆ ಗ್ರಾಮಗಳನ್ನ ನೀ ಕಾಯು. ಆದ್ರೆ ನಾನೇನ್ ಮಾಡ್ತೇನಂದ್ರ ಸಾಧು ಸತ್ಪುರುಷರಾಗಿ ಸಾಧು ಅವತಾರ ತಗೊಂಡ, ಒಂದು ಗುರು ಅವತಾರ ತಗೊಂಡ ನಿನ್ನ ಚರಿತ್ರೆಯನ್ನು ಹೇಳಿ ಈ ಗ್ರಾಮದೊಳಗ ಈ ತಾಯಿ ಜಗನ್ಮಾತೆ ಹೆಂಗದ ಅನ್ನೋದ ಈ ವರ್ಣನೆ ನಾ ತಿಳಿಸಿಕೊಡ್ತೇನಂತ ಪರಮಾತ್ಮ ಏನಾಗಿ ಹೇಳ್ತಾ ಬರ್ತಾನ? ಒಂದು ಗುರುವಾಗಿ ಬರ್ತಾನ. ಗುರುವಾಗಿ ಏನ್ ಹೇಳ್ತಾನ? ಚರಿತ್ರೆ ಏನ್ ಹೇಳ್ತಾನ? ಯಾವ ಚರಿತ್ರೆ ಹೇಳ್ತಾನ? ಆದಿಶಕ್ತಿ ಜಗನ್ಮಾತೆ ಚರಿತ್ರೆ ಹೇಳ್ತಾನ. ಅದಕ್ಕೆ ಏನ್ ಹೇಳ್ತಾನ? ದೇವಿ ಚರಿತೆ ಕೇಳಬೇಕಮ್ಮ ಈ ಭೂಮಿ ಮ್ಯಾಲ ಬಂದ ಮೇಲೆ ದೇವಿ ಚರಿತೆ ಕೇಳಬೇಕಮ್ಮ.
ದೇವಿ ಚರಿತೆ ಕೇಳಬೇಕು, ಜ್ಞಾನವೊಂದು ಇರಬೇಕು. ದೇವಿ ಚರಿತೆ ಕೇಳಬೇಕು, ಜ್ಞಾನವೊಂದು ಇರಬೇಕು, ಅನುಭವ ತಿಳಿಬೇಕು, ಅನುಭವ ತಿಳಿಬೇಕು, ಸದ್ಗತಿ ಹೊಂದಬೇಕು, ದೇವಿ ಚರಿತೆ ಕೇಳಬೇಕಮ್ಮ. ಈ ಭೂಮಿ ಮೇಲೆ ಬಂದ ಮೇಲೆ ದೇವಿ ಚರಿತೆ ಕೇಳಬೇಕಮ್ಮ. ಆರು ಗುಣವು ಅಳಿಯಬೇಕು, ಮೂರ ಗುಣವ ತಿಳಿಯಬೇಕು. ಆರ ಗುಣವು ಅಳಿಯಬೇಕು, ಮೂರ ಗುಣವ ತಿಳಿಯಬೇಕು. ಮುಕ್ತಿಯನ್ನ ಹೊಂದಬೇಕು, ಮುಕ್ತಿಯನ್ನ ಹೊಂದಬೇಕು, ಜ್ಞಾನವೊಂದು ಇರಬೇಕು, ದೇವಿ ಚರಿತೆ ಕೇಳಬೇಕಮ್ಮ. ಈ ಭೂಮಿ ಮೇಲೆ ಬಂದ ಮೇಲೆ ದೇವಿ ಚರಿತೆ ಕೇಳಬೇಕಮ್ಮ. ಯಾವ ಚರಿತೆ ಕೇಳ್ಬೇಕಂತಾರಲ್ಲಿ? ದೇವಿ ಚರಿತೆ ಕೇಳಬೇಕು. ಈ ದೇವಿ ವರ್ಣನೆ ಕೇಳುವುದರಿಂದ ಏನಂತಾರಿಲ್ಲಿ, ನಿಮ್ಮ ಮನೆಯೊಳಗ ಯಾವ ಕೆಟ್ಟ ಅನ್ನುವಂತ ಶಬ್ದನೂ ಬರೋದಿಲ್ಲ. ಅಮ್ಮ ಅನ್ನೋ ಶಬ್ದದೊಳಗ ಏನು ವರ್ಣನೆ ಕುಡಿಸ್ಯಾರಿಲ್ಲ ಅಂತ ಕೇಳಿದ್ರ, ನೀವು ಅಡಿಗೆ ಮಾಡಿದಾಗ ಉಪ್ಪು ಖಾರ ಎಲ್ಲದಕ್ಕ ಜ್ವಾಡ್ನಿ ಹಾಕಿ ಒಂದು ಸಾರು ಮಾಡಿದ್ರೆ ಎಷ್ಟು ರುಚಿ ಆಗ್ತದಲ್ಲ, ಈ ಅಮ್ಮ ಅನ್ನೋ ಸಾರು ಏನೈತಂದ್ರ ನಿಮ್ಮ ಒಳಗಿನ ಕರಾಬಗಳನ್ನ ಕಲಿಯುವಂತದ ಅಮ್ಮ ಅನ್ನೋ ಸಾರ ಅದ. ಈ ಸಾರಿನೊಳಗ ಯಾವ ಸಾರ ಅಂತಂದ್ರ ದೇವಿ ಚರಿತೆ ಸಾರು. ಇದನ್ನ ಯಾರು ಉಂಡಾರ ಜಗತ್ತಿನೊಳಗ ಪಾವನರಾಗ್ಯಾರ, ಮುಕ್ತಿಯನ್ನು ಹೊಂದ್ಯಾರ. ಇಂಥ ಚರಿತೆಯನ್ನ ಕೇಳ್ರಿ ಅಂತ ಹೇಳುತ್ತಾ ಇಲ್ಲಿ ಮುಂದ ಹೃದಯುಗ್ರ ಎಂತೆಂತ ಬಾಣಗಳು ಬಿಡ್ತಾನ್ರಿ ಅಂದ್ರೆ ತಾಯಿನೇ ಗಾಬರಿ ಆಗ್ಬೇಕು. ಆದ್ರೆ ತಾಯಿ ಗಾಬರಿ ಆಗ್ಲಿಲ್ಲ. ದೇವತೆಗಳು ಹೃದಯಗ್ರಹಣ ಬಾಣಕ್ಕ ಈ ದಿಕ್ಕು ದಿಕ್ಕು ಬಿಟ್ಟು ಓಡಿ ಹೋಗ್ತಿದ್ರಂತ ಅವ್ರು. ಅಂದ್ರ ಇನ್ನು ಈ ದೈತ್ಯರ ಕೈಯಾಗ ಇದು ಆದಿಶಕ್ತಿ ಜಗನ್ಮಾತೆ ಉಳಿಯುವುದಿಲ್ಲ. ಇಷ್ಟೆಲ್ಲಾ ರಾಕ್ಷಸರಿದಾರ, ಇಷ್ಟೆಲ್ಲಾ ದೈತ್ಯರದಾರ. ಅದು ಎಷ್ಟೆಷ್ಟು ಅಂತ ಹೇಳ್ತಾರಿಲ್ಲೇ, ಕೋಟಿ ಕೋಟಿ ಮಹಿಷಾಸುರರು ಮತ್ತ ಕೋಟಿ ಕೋಟಿ ಹೃದಯಗ್ರಗಳ ಜನಿಸಿದ್ರಂತ ಅಲ್ಲಿ ಮುಂದ. ಇವರನ್ನೆಲ್ಲಾ ನೋಡಿ ದೇವತೆಗಳು ದಿಕ್ಕ ದಿಕ್ಕ ತಿಳಿದಂತೆ ನೋಡಿದರು, ಇವ್ರ ಕೈಯಾಗಿ ನೋಡಿದಿಲ್ಲ ಅಂತೇಳಿ. ಆದ್ರೆ ಜಗತ್ ಮಾತೆ ಜಗಜ್ಜನನಿ ಯಾವ ಸಂಕಲ್ಪ ಮಾಡಿಕೊಂಡು ಜಗತ್ತಿನ ಕಲ್ಯಾಣಗೋಸ್ಕರ ಹೃದಯಗ್ರನ್ನ ಚಂಡನ್ನ ಯಾವಾಗ ಕಡಿದ್ಲು, ರಾಕ್ಷಸರ ದಿಕ್ಕ ದಿಕ್ಕ ಪಾಲಾಗ ಹೋದು ಅಂತವ್ರಿ. ಅಂದ್ರ ಈ ತಾಯಿ ಜಗತ್ತಿನ ಕಲ್ಯಾಣಕ್ಕ ಎಷ್ಟ ಪ್ರಯತ್ನವನ್ನ ಮಾಡಿದರಂತ ಕೇಳಿದ್ರ, ನಮ್ಮ ನಿಮ್ಮ ಮನಸ್ಸಿನ ಭ್ರಾಂತಿಯನ್ನ ಬಿಡಿಸಾಕ, ನಮ್ಮ ನಿಮ್ಮ ಅವಯವಗಳ ಕರಾವನ್ನ ತೊಳೆಯಾಕ ಈ ತಾಯಿ ಭೂಮಿ ಮೇಲೆ ಯಾವ ಆಶೀರ್ವಾದ ಮಾಡಿದ್ಲು? ಗ್ರಾಮ ದೇವಿಯಾಗಿ ಆಶೀರ್ವಾದ ಮಾಡಿದರು. ನಿಮಗೆ ಅಕಸ್ಮಾತ್ ಈ ಗ್ರಾಮ ದೇವತೆಯ ಮೂರ್ತಿ ನೋಡಿದ್ರೆ ಇಲ್ಲೇನಂತ ತಾಯಿ, ನನ್ನ ಮೂರ್ತಿಯನ್ನ ನಿಲ್ಲಿಸು ನಿನ್ನೊಳಗ, ನಿನ್ನೊಳಗ ನೀನ್ ನನ್ನ ಮೂರ್ತಿ ನಿಲ್ಲಿಸಿದ್ರ ನಿನ್ನೊಳಗ ನಾನಿರ್ತೇನಂತಳ. ಇದೇ ಜಗತ್ ಮಾತೆ ಜಗಜ್ಜನನಿ, ಅದೇ ಆದಿಶಕ್ತಿ ಜಗತ್ ಮಾತಾ. ಈ ಐದನೇ ಅಧ್ಯಾಯದೊಳಗ ಇಲ್ಲೇ ಇಷ್ಟು ನಿರೂಪಣೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ನನ್ನ ಪ್ರಯತ್ನ ವಿರಾಮ ಕೊಡ್ತಾ ಇದ್ದೀನಿ. ಟೈಮ್ ಎಷ್ಟಾಯ್ತು?